ಇದು ನಾನು ಚೀಫ್ ಮಿನಿಸ್ಟರ್, ಹಿಂದೆ ಚೀಫ್ ಮಿನಿಸ್ಟರ್ ಆಗಿದ್ದಾಗ 2 ಬಾರಿ ಮಾಡಿದ್ದೆ. ಹೋದ ವರ್ಷ ಬರಗಾಲ ಇತ್ತು. ಈ ಸಾರಿ ಮಳೆ ಹೆಚ್ಚು ಬಂದು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ತುಂಬಿದ್ದಾವೆ. ಅದಕ್ಕೆ ಇವತ್ತು ನಾನು, ಡಿ.ಕೆ. ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಮತ್ತು ರಮೇಶ್ ಬಂಡಿ ಸಿದ್ದೇಗೌಡ, ನಮ್ಮ ಜಿಲ್ಲಾ ಮಂತ್ರಿಗಳು, ಚಾಮರಾಜನಗರ ಜಿಲ್ಲಾ ಮಂತ್ರಿಗಳು, ಕೊಡಗಿನವರು, ನಮ್ಮ ಎಲ್ಲ MLAಗಳು ಸೇರಿ ಇವತ್ತು ಬಾಗಿನ ಅರ್ಪಿಸಿದ್ದೀವಿ. ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿದ್ದೀವಿ. ಸೊ ಪೂಜೆ ಭಾಳ ಚೆನ್ನಾಗಾಗಿದೆ.
ಸರ್, ಈಗ ಅಶೋಕ್ ಅವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಕೂಡ ಸಂಬಂಧಪಟ್ಟಂಗೆ ಸರ್. ಸೆಷನ್ ಅಲ್ಲಿ ಚರ್ಚೆ ಮಾಡಿ ನಂಗೆ ಓಡೋಗಿದ್ದಾರೆ, ಹೊರಗೆ ಹೋಗಿ ಮಾತಾಡ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಹೇಳಿ ಮಾಡಿದ್ದಾರೆ ಸರ್.
ಅವರಿಗೆ ನಿಯಮಾವಳಿಗಳ ಪುಸ್ತಕ ಓದ್ಕೊಳ್ಳಿ ಅಂತ ಹೇಳಿ, ನಿಯಮಾವಳಿನಲ್ಲಿ ಏನು ಹೇಳಿದೆ ಅಂತಂದರೆ, ಅರ್ಜೆಂಟ್ ಮ್ಯಾಟ್ರ್ ಇರಬೇಕು, ರೀಸೆಂಟ್ ಅಕರೆನ್ಸ್ ಇರಬೇಕು, ಆಮೇಲೆ ಕೋರ್ಟ್ನಲ್ಲಿರ್ತಕ್ಕಂಥ ಮ್ಯಾಟರ್ಗಳನ್ನ, ಆಮೇಲೆ ಕ್ವಾಶಿ ಜುಡಿಷಿಯಲ್ ಬಾಡಿಗಳಲ್ಲಿ ಇರ್ತಕ್ಕಂಥ ಮ್ಯಾಟರ್ಗಳನ್ನ ಮಾಡಿದ್ರೆ ಅದು ಸಬ್ಜುಡೀಸ್ ಆಗ್ತದೆ ಅಂತ ಹೇಳಿದ್ದಾರೆ. ಅದರಿಂದ ಕೆಟ್ಟ ಸಂಪ್ರದಾಯ ಮಾಡೋಕ್ಕಾಗಲ್ಲ ಅಂತೇಳಿ ನಾನಲ್ಲ, ಸ್ಪೀಕರ್ ರೂಲಿಂಗ್ ಕೊಟ್ಟಿದ್ದಾರೆ, ಕೌನ್ಸಿಲ್ ಚೇರ್ಮನ್ ರೂಲಿಂಗ್ ಕೊಟ್ಟಿದ್ದಾರೆ ಅಲ್ವಾ? ಹೌದೇನ್ರಿ? ರೂಲಿಂಗ್ ಕೊಟ್ಟಿದ್ದಾರೆ ಇಲ್ಲ? ಹಾಂ, ಯಾರು ಕೊಟ್ಟವರು? ನಾನಾ? Speaker, chairman in the council ಅವ್ರು ರೂಲಿಂಗ್ ಕೊಟ್ಟಿರ್ತಕ್ಕಂಥ, ಚರ್ಚೆ ಮಾಡೋಕ್ಕೆ ಬರಲ್ಲ ಇದನ್ನ ಅಂತೇಳಿ ಅವರು ರೂಲಿಂಗ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಮಾಡೋಕ್ಕಾಗಲಿಲ್ಲ. ಒಂದು ವೇಳೆ ಚೇರ್ಮನ್ರು, ಸ್ಪೀಕರು ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರೆ ಚರ್ಚೆ ಮಾಡ್ತಿದ್ದರು.
ಸರ್, ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆಗೆ ಅವಕಾಶ ಕೊಡಬಾರ್ದು, ಟ್ರಯಲ್ ಬ್ಲಾಸ್ಟ್ ಮಾಡಬಾರ್ದು ಅಂತ ಒತ್ತಾಯ ಮಾಡ್ತಾರೆ.
ಇಲ್ಲ, ಈಗ ಅದಕ್ಕೆ ನಾನು ಆ ಟ್ರಯಲ್ ಇದಿತ್ತಲ್ಲ, ಎಂಥದ್ದು,
Trial blast.
Blast, trial blast, trial blast.
ಹಾಂ, ಬ್ಲಾಸ್ಟ್, ಟ್ರಯಲ್ ಬ್ಲಾಸ್ಟ್, ಅದು ನಿಲ್ಲಿಸ್ಬಿಟ್ಟಿದ್ದೀವಿ. ಈಗ ನಾವು will take a decision on that. ಯಾವ ಕಾರಣಕ್ಕೂ ಕೂಡ ಡ್ಯಾಮ್ಗೆ ಡ್ಯಾಮೇಜ್ ಆಗ ಅಂತ ಯಾವುದೇ ವಿಚಾರಗಳಿದ್ರು ಕೂಡ ಅದ್ರ ಬಗ್ಗೆ ಅದಕ್ಕೆ ನಾವು ಸ್ಪಷ್ಟವಾದಂಥ ತೀರ್ಮಾನವನ್ನು ಮಾಡ್ತೀವಿ.
ಸರ್, ಚಿತ್ರದುರ್ಗದಲ್ಲಿ ನೇಪಾಳಿಯನ್ಸ್ ಅಕ್ರಮವಾಗಿ ನೆಲೆಸಿದ್ದಾರೆ ಅಂತ ಸರ್, ಡಾಬಾದಲ್ಲಿ, ಜೈನ್ ಡಾಬಾ ಅಂತ ಚಿತ್ರದುರ್ಗದಲ್ಲಿ ಅಕ್ರಮವಾಗಿ ನೇಪಾಳಿಗರು ಅಲ್ಲಿ ಬಂದು ವಾಸ ಇದ್ದಾರೆ ಅಂತ ಸರ್ ಕಳೆದ 10 ವರ್ಷ.
ಎಲ್ಲ ಅದು ನೋಡಿ ರಿಪೋರ್ಟ್ ತರಿಸ್ಕೊಂಡು ನೋಡಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.